ಹೈಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಸಿಕ್ಕರೂ ಕೂಡ ಡಿ ಗ್ಯಾಂಗ್ಗೆ ನೆಮ್ಮದಿ ಮಾತ್ರ ಇಲ್ಲ, ಟೆನ್ಷನ್ ಹಾಗೆ ಮುಂದುವರೆದಿದೆ. ದರ್ಶನ್ ಹಾಗೇನೆ ಪವಿತ್ರಾಗೆ ಸುಪ್ರೀಂ ಚಕ್ರವ್ಯೂಹವನ್ನ ರಚನೆ ಮಾಡ್ಬಿಟ್ಟಿದೆ ಪೊಲೀಸ್ ಇಲಾಖೆ. ಡಿ ಗ್ಯಾಂಗ್ ಬೇಲ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ, ಗೃಹ ಇಲಾಖೆಯ ಪರ್ಮಿಷನ್ ಅನ್ನ ಪಡ್ಕೊಂಡು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಬೆನ್ನಲ್ಲೇ ದರ್ಶನ್ ಹಾಗೇನೆ ಪವಿತ್ರ ಉಳಿದವರಿಗೆ ಟೆನ್ಷನ್ ಶುರುವಾಗಿದೆ. ಮುಂದೆ ಕಾನೂನಾತ್ಮಕವಾಗಿ ಹೋರಾಟವನ್ನ ಹೇಗ್ ಮಾಡಬೇಕು ಅಂತ ಹೇಳಿ ವಕೀಲರ ಜೊತೆಯಲ್ಲಿ ಎ ಟೂ ಆಗಿರುವಂತ ದರ್ಶನ್ ಚರ್ಚೆಯನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರ ನೇಮಕದ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಯಾವ ಗ್ರೌಂಡ್ಸ್ ನಲ್ಲಿ ವಾದ ಮಾಡಬೇಕು ಅನ್ನೋ ಕುರಿತಂತೆ ಚರ್ಚೆಯನ್ನ ಮಾಡಿದ್ದಾರೆ. ತಮ್ಮ ತಮ್ಮ ವಕೀಲರ ಜೊತೆಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದೆ ಡಿ ಗ್ಯಾಂಗ್. ಮುಂದೇನು ಅಂತ ಹೇಳಿ ಅನುಕುಮಾರ್ ಹಾಗೇನೆ ಜಗದೀಶ್ಗೂ ಕೂಡ ಟೆನ್ಷನ್ ಶುರುವಾಗಿದೆ. ಅನುಕುಮಾರ್ ಹಾಗೇನೆ ಜಗದೀಶ್ ಮತ್ತೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ಜಾಮೀನು ಪಡೆದಾಗ ಲಾಯರ್ಗೆ ಫೀಸ್ ಕಟ್ಟೋದ್ರಿಂದ ಹಿಡಿದು ಶ್ಯೂರಿಟಿ ಪಡೆಯೋದ್ರವರೆಗೂ ಕೂಡ ಪರದಾಟವನ್ನ ನಡೆಸಿದ್ರು. ಈಗ ಪೊಲೀಸರು ಸುಪ್ರೀಂ ಮೊರೆ ಹೋಗಿದ್ದಾರೆ. ದುಡ್ಡಿಗೆ ಏನ್ ಮಾಡೋದು ಆರ್ಥಿಕವಾಗಿ ಅಂತ ಹೇಳಿ ಇವರು ಚಿಂತೆಗೀಡಾಗಿದ್ದಾರೆ. ಇನ್ನೊಂದ್ ಕಡೆ ಪವಿತ್ರ ಮತ್ತೆ ದರ್ಶನ್ ಹೇಗೋ ರೆಗ್ಯುಲರ್ ಬೇಲ್ ಸಿಕ್ಕಿತ್ತು ಹೈಕೋರ್ಟ್ನಿಂದ, ಈಗ ಅಕಸ್ಮಾತ್ ಅದು ರದ್ದಾದ್ರೆ ಮುಂದೆ ಏನು ಅನ್ನೋ ಆತಂಕದಲ್ಲಿ ಇದಾರಂತೆ. ಈ ಬಗ್ಗೆ ದರ್ಶನ್ ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರಂತೆ. ಈಗ ಪ್ರಮುಖವಾಗಿ ಸರ್ಜರಿ ವಿಷಯವಾಗಿನೇ ಪ್ರಸ್ತಾಪವನ್ನ ಮಾಡೋದಕ್ಕೆ ಪೊಲೀಸರು ತೀರ್ಮಾನವನ್ನ ಮಾಡಿದ್ದು. ಯಾಕಂದ್ರೆ ತನಗೆ ತೀವ್ರ ರೀತಿಯಲ್ಲಿ ಬೆನ್ನೋವಿನ ಸಮಸ್ಯೆ ಇದೆ, ಸರ್ಜರಿ ಆಗಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಇದ್ದಂತ ಸಂದರ್ಭದಲ್ಲೇ ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಬರ್ತಾರೆ, ಆಮೇಲೆ ರೆಗ್ಯುಲರ್ ಬೇಲ್ ಅನ್ನ ಪಡ್ಕೊಂಡ್ರು. ಈಗ ಇವರ ಬೇಲ್ ರದ್ದಾಗುತ್ತಾ ಅನ್ನುವಂತ ಕುತೂಹಲ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈ ನಿರೀಕ್ಷೆ ಇತ್ತು ಅಂದ್ರೆ ಪೊಲೀಸರು ಮೇಲ್ಮನವಿ ಸಲ್ಲಿಕೆ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅಂತ ಅಧಿಕೃತವಾಗಿ ಆಗಿದೆ ಅಷ್ಟೇ. ಈಗ ಸೊ ಯಾವೆಲ್ಲ ಗ್ರೌಂಡ್ಸ್ ಮೇಲೆ ಈಗ ಪೊಲೀಸ್ ಇಲಾಖೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡಿದೆ, ದರ್ಶನ್ ಪರ ವಕೀಲರು ಅದಕ್ಕೆ ಪ್ಲಾನ್ ಏನ್ ಮಾಡ್ಕೊಳ್ತಿದ್ದಾರೆ?
ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಹೈಕೋರ್ಟ್ನಿಂದ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳಿಗೆ ಏನೊಂದು ಜಾಮೀನು ಸಿಕ್ಕಿತ್ತು. ಆ ರೆಗ್ಯುಲರ್ ಬೇಲ್ ಸಿಕ್ಕಿದಂತಹ ಬೆನ್ನಲ್ಲೇ ಪೊಲೀಸರು ಕೂಡ ನಾವು ಸುಪ್ರೀಂ ಕೋರ್ಟ್ನಾಗೆ ಹೋಗ್ತೀವಿ ಅಂತ ಕೂಡ ಹೇಳಿದರು. ಅದೇ ರೀತಿಯಾಗಿ ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಒಂದು ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಿರುವಂಥದ್ದು ಇವರ ಜಾಮೀನು ಅರ್ಜಿಯನ್ನು ರದ್ದು ಕೋರಿ. ಅದರಲ್ಲಿ ಪವಿತ್ರ ಗೌಡ, ದರ್ಶನ್ ಸೇರಿದಂತೆ ಏಳು ಮಂದಿ ಆರೋಪಿಗಳ ಒಟ್ಟಾರೆಯಾಗಿ ಹಾಕಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವರು ಬೇಲನ್ನು ರದ್ದು ಮಾಡಬೇಕು ಅಂತೇಳಿ ಇವರು ಮೆಡಿಕಲ್ ಗ್ರೌಂಡ್ ಮೇಲೆ ಏನು ಬೇಲ್ ಪಡ್ಕೊಂಡಿದ್ದಾರೆ, ಅವರು ಯಾವುದೇ ರೀತಿಯಾಗಿ ಓಡಾಡ್ಕೊಂಡಿರುವಂಥದ್ದು ಕೇವಲ ಆ ಒಂದು ಹೈಕೋರ್ಟ್ ಕೋರ್ಟ್ಗೆ ಕೊಟ್ಟಂತಹ ಒಂದು ರಿಪೋರ್ಟ್ಸ್ ಏನಿದೆ, ಮೆಡಿಕಲ್ ರಿಪೋರ್ಟ್ಸ್ಗಳಲ್ಲಿ ಸೇರಿಸಿಕೊಂಡಿರುವಂಥದ್ದು, ಮತ್ತೆ ಇವರು ಹೇಳ್ತಾ ಇರುವಂಥದ್ದೆಲ್ಲವೂ ಕೂಡ ಲೋಪಗಳು ಸಾಕಷ್ಟಿದೆ ಅನ್ನೋ ರೀತಿಯಲ್ಲಿ ಕೂಡ ಈಗ ಆ ಬಗ್ಗೆ ಒಂದು ಪ್ರಶ್ನೆಯನ್ನ ಮಾಡಿ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಿರುವಂಥದ್ದು. ಪ್ರಮುಖವಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಆದಂಥ ಮನೆಯಲ್ಲಿ ಮತ್ತೆ ಅಲ್ಲಿ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಕೇಳಿ ಕೂಡ ಇವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ಅಂದ್ರೆ ಪೊಲೀಸರು ಅವರ ಎಸ್ ಪಿ ಪಿ ಜೊತೆ ಆಗಿರ್ಬೋದು ಮತ್ತೆ ಅವರ ಕಾನೂನು ತಜ್ಞರ ಜೊತೆ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಇದೇ ಬೆನ್ನಲ್ಲಿ ಈಗ ಒಂದು ಕಡೆ ಬೇಲ್ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿ ಒಂದು ಕಡೆ ಇದ್ರು, ಮತ್ತೆ ಮೈಸೂರಿಗೆ ಎರಡು ವಾರಗಳ ಗಡುವು ಕೂಡ ಮುಗಿದಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಮತ್ತೆ ಮೈಸೂರಿಗೆ ಹೋಗೋಕೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡೋಕೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಂತ ದರ್ಶನ್ ಏನಿದೆ ಅವರಿಗೆ ಒಂದು ಶಾಕ್ ಸಿಕ್ಕಿರುವಂಥದ್ದು. ಮತ್ತೊಂದು ಕಡೆ ಪವಿತ್ರ ಗೌಡಗೂ ಕೂಡ ಇದೊಂದು ಅಚ್ಚರಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮುಂದೆ ಏನು ಬೆಳವಣಿಗೆ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ, ಒಂದು ವೇಳೆ ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಇದೆಯಲ್ಲ ಅನ್ನೋ ರೀತಿಯಲ್ಲಿ ಕೂಡ ಲೆಕ್ಕಾಚಾರಗಳು ಸಾಕಷ್ಟಿತ್ತು. ಅದ್ರ ಬಗ್ಗೆ ವಕೀಲರ ಜೊತೆ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ದರ್ಶನ್ ಪ್ರಮುಖವಾಗಿ ವಿಜಯಲಕ್ಷ್ಮಿ ಆಗಿರ್ಬೋದು ಅವರು ಈಗ ತಮ್ಮ ವಕೀಲರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ಸುಪ್ರೀಂ ಕೋರ್ಟ್ಗೆ ಯಾವ ವಕೀಲರನ್ನ ನೇಮಕ ಮಾಡ್ಕೊಳ್ಬೇಕಾಗುತ್ತೆ, ಮತ್ತೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನಾವು ಬೇಲ್ ಪಡ್ಕೊಂಡಿರುವಂತದ್ದು, ಆ ನಿಟ್ಟಿನಲ್ಲಿ ಏನೆಲ್ಲ ಒಂದು ದಾಖಲೆಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು, ಮತ್ತೆ ಅವರು ಅಲ್ಲಿ ಒಂದು ವೇಳೆ ಏನಾದರೂ ಸುಪ್ರೀಂ ಕೋರ್ಟ್ ಅಲ್ಲಿ ಮೇಲ್ಮೇಲೆ ಸಲ್ಲಿಕೆ ಮಾಡ ಸಲ್ಲಿಕೆ ಮಾಡಿದ ವಿಚಾರಣೆಯ ಸಂದರ್ಭದಲ್ಲಿ ಯಾವ ದಾಖಲೆಗಳನ್ನ ಕೊಡ್ತಾರೆ, ಮತ್ತೆ ಇಲ್ಲಿ ಮೆಡಿಕಲ್ ಗ್ರೌಂಡ್ ಮೇಲೆ ಯಾವ್ದೆಲ್ಲ ನಾವು ಡಾಕ್ಯುಮೆಂಟ್ಸ್ ಅನ್ನ ಕೊಡಬೇಕು ಅನ್ನೋ ರೀತಿಯಲ್ಲಿ ಚರ್ಚೆಗಳನ್ನ ಮಾಡ್ಕೊಂಡಿರುವಂತದ್ದು. ಮತ್ತೆ ಆ ಸಂಬಂಧಪಟ್ಟಂತೆ ಇದು ಸುದೀರ್ಘವಾದ ಅಂದ್ರೆ ಟ್ರೀಟ್ಮೆಂಟ್ ಅವಧಿಯಲ್ಲಿದೆ, ಮಧ್ಯಂತರ ಜಾಮೀನು ಪಡೆದ ಹಂತದಿಂದ ಆಗಿರ್ಬೋದು ಅಥವಾ ರೆಗ್ಯುಲರ್ ಬೇರೆ ರೆಗ್ಯುಲರ್ ಬೇರೆ ಸಿಕ್ಕಂತ ಒಂದು ಹಂತದವರೆಗೂ ಕೂಡ ಏನೆಲ್ಲ ಒಂದು ಡಾಕ್ಯು ಮೆಡಿಕಲ್ ಏನೋ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುವಂತ ಒಂದು ಬೇರೆ ಡಾಕ್ಯುಮೆಂಟ್ಸ್ ಇದೆ, ಅವೆಲ್ಲವೂ ಕೂಡ ಸಿದ್ಧ ರೆಡಿ ಮಾಡ್ಕೊಳ್ಳಿ ಅಂತೇಳಿ ಅವರ ವಕೀಲರು ಕೂಡ ಕೊಟ್ಟಿದ್ದಾರೆ. ಮತ್ತೆ ಪವಿತ್ರ ಗೌಡ ಕೂಡ ಅವರ ವಕೀಲರು ಕೂಡ ಚರ್ಚೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಇವರಿಬ್ಬರು ಕೂಡ ಫೈನಾನ್ಷಿಯಲ್ ವಿಚಾರದಲ್ಲಾಗಿರ್ಬೋದು, ತಮ್ಮ ವಕೀಲರನ್ನ ನೇಮಕ ಮಾಡಿಕೊಳ್ಳುವಂಥ ವಿಚಾರದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ಪ್ರಮುಖವಾಗಿ ಲಕ್ಷ್ಮಣ್ ನಾಗರಾಜು ಕೂಡ ದರ್ಶನ್ ಸಹಾಯವನ್ನು ಮಾಡ್ತಾರೆ. ಆದರೆ ಅನುಕುಮಾರ್, ಜಗದೀಶ್ ಇವರಿಬ್ಬರಿಗೂ ಕೂಡ ಅಲ್ಲಿ ಏನು ಒಂದು ಶ್ಯೂರಿಟಿಯನ್ನು ಕೊಡಬೇಕಾದಂತಹ ಸಂದರ್ಭದಲ್ಲಿ ಅವರು ಸಾಕಷ್ಟು ಪರದಾಟವನ್ನು ಪಟ್ಟಿದ್ರು, ಮತ್ತೆ ವಕೀಲರ ನೇಮಕ ವಿಚಾರದಲ್ಲೂ ಕೂಡ. ಆದರೆ ಇಷ್ಟೊಂದು ಸಮಸ್ಯೆ ಏನಿದೆ, ಕೊನೆಗೂ ಹೈಕೋರ್ಟಿಂದ ಅವರು ಜಾಮೀನನ್ನು ಪಡ್ಕೊಂಡಿದ್ರು. ಆದರೆ ಈಗ ಕೊನೆ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅಡ್ವೊಕೇಟ್ ಹಾಕುವ ಅಲ್ಲಿ ನೇಮಕ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಅಲ್ಲಿ ಫೇಸ್ ಮಾಡುವಂಥ ವಿಚಾರದಲ್ಲಿ ಅವರು ಈಗ ಒಂದು ತೊಳಲಾಟನ ಅನುಭವಿಸ್ತಾ ಇರುವಂಥದ್ದು, ಮತ್ತೆ ಈಗ ಯಾರನ್ನ ನೇಮಕ ಮಾಡಬೇಕು ಏನಿಲ್ಲ ಅನ್ನೋದ್ರ ಬಗ್ಗೆ ಅವರು ಕೂಡ ಈಗ ಸಮಸ್ಯೆಯನ್ನು ಎದುರಿಸುವಂತ ಪರಿಸ್ಥಿತಿ ಈಗ ಬಂದಿದೆ. ಅದು ಒಟ್ಟಾರೆಯಾಗಿ ಈಗ ನಟ ದರ್ಶನ್ ಆಗಿರ್ಬೋದು ಮತ್ತೆ ಆ ಪವಿತ್ರ ಗೌಡಗೆ ಈಗ ಒಂದು ಭಿಕ್ಷಾಕ್ ಅಂತ ಹೇಳ್ಬೋದು ಸುಪ್ರೀಂ ಕೋರ್ಟ್ಗೆ ಹೋಗಿರುವಂಥದ್ದು. ಅಂದ್ರೆ ಇಷ್ಟು ಬೇಗ ಪೊಲೀಸರು ಹೋಗ್ತಾರೆ ಅಂತ ಹೇಳಿ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಕೂಡ ತ್ವರಿತಗತಿಯಲ್ಲಿ ಈಗ ಕಮಿಷನರ್ ಅವರೆಲ್ಲ ಕೂಡ ಚರ್ಚೆಯನ್ನ ಮಾಡಿ ಮತ್ತೆ ತರ್ಜುಮೆ ಮಾಡಿ ಇಡೀ ಒಂದು ಚಾರ್ಜ್ ಶೀಟ್ ತರ್ಜುಮೆ ಮಾಡೋ ಜೊತೆಯಲ್ಲಿ ಡಾಕ್ಯುಮೆಂಟ್ ಇನ್ವೆಸ್ಟಿಗೇಷನ್ ಸಂಪೂರ್ಣ ಒಂದು ಡೇಟಾವನ್ನು ಏನಿದೆ, ಮೆಡಿಕೆ ಸಿಕ್ಕಂತ ಟೆಕ್ನಿಕಲ್ ಎವಿಡೆನ್ಸ್ಗಳೇನಿದೆ, ಮತ್ತೆ ಕೊಲೆಯಾದಂಥ ರೇಣುಕಾಸ್ವಾಮಿಯ ವಿಚಾರದಲ್ಲಿ ಇವರೆಲ್ಲ ಏನೆಲ್ಲ ಒಂದು ಒಳಸಂಚನ್ನ ಮಾಡಿ ಕೊಲೆಯನ್ನ ಮಾಡಿದ್ರು, ಎಲ್ಲ ಒಂದು ಆಯಾಮದಲ್ಲಿ ತರ್ಜುಮೆ ಮಾಡಿ ಅಲ್ಲಿ ಒಂದು ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನೆ ಸಲ್ಲಿಕೆ ಮಾಡಿದ್ದಾರೆ. ಈಗ ವಿಚಾರಣೆ ಯಾವ ಹಂತಕ್ಕೆ ಬರುತ್ತೆ ಮತ್ತೆ ಏನೆಲ್ಲ ಒಂದು ವಿಚಾರಣೆ ಆಗುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. Sharmita Shetty.
Fine, thank you so much Gangadhar Vagata ಈ ಕ್ಷಣದ ಅಪ್ಡೇಟ್ಸ್ಗೆ.